ಅರ್ಥಧಾರಿಗಳು ಪತ್ರಿಕಾಗೋಷ್ಠಿ ನಡೆಸಲು ಆಗಮಿಸಿದ್ದೀರಿ. ತಮಗೆ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಪ್ರೀತಿಪೂರ್ವಕವಾಗಿ ಸ್ವಾಗತ. ಅದೇ ರೀತಿ ಮಾಧ್ಯಮದ ಬಂಧು ಮಿತ್ರರು ಆಗಮಿಸಿದ್ದೀರಿ ಸರ್, ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ಸರ್ ಇದ್ದಾರೆ. ಏನು ಹೇಳಬೇಕು ಅದನ್ನ ವೇದಿಕೆಯನ್ನು ಅಲಂಕರಿಸಿದ ಈ ಕಾಲಘಟ್ಟದ ಪ್ರತಿಭಾ.
ಅರ್ಥ ಬರಬಾರ್ದು. This is a fight against slander. ಈ ರಂಗದ ಮೇಲೆ ಮತ್ತು ವೈಯಕ್ತಿಕವಾದ ಇದರ ಮೇಲೆ ನೇರ ಡಿಮೀನಿಂಗ್, ಬಿಲಿಟ್ಲ್, ಲೇವಡಿ ಮಾಡುವ, ಸಣ್ಣದು ಮಾಡುವ, ಸ್ಲ್ಯಾಂಡರಿಂಗ್ ಥರದ ಡಿಮೀನಿಂಗ್ ಕಮೆಂಟ್ಸ್ ಬಂದದ್ರಿಂದ ಮಾತ್ರ ಈ ಸಭೆಯನ್ನು ಕರಿಬೇಕಾಯ್ತು. ಬಹಳ ದೀರ್ಘವಾಗಿ ಮಾತಾಡೋದಿಲ್ಲ ನಾನು. ಒಂದು ವಿಷಯ ಹೇಳಬೇಕು. ವಿಸ್ತಾರವಾದ ಸಂಗತಿಯ ಹಿನ್ನೆಲೆಯ ಮುಖ್ಯ ಮುಖ್ಯ ಘಟನೆಗಳು ಪತ್ರಕರ್ತರಿಗೆ ತಮಗೆಲ್ಲ ಗೊತ್ತಿದ್ದದ್ದೇ. ದಿ ಕಲಾರಂಗ ನಮ್ಮ ಬೆಂಬಲಕ್ಕೆ ನಿಂತು ವೇದಿಕೆಯನ್ನು ಒದಗಿಸಿದ್ದಕ್ಕಾಗಿ ಮತ್ತು ವಿಸ್ತಾರವಾಗಿ ನಾಡಿನಾದ್ಯಂತ, ನಾಡಿನ ಹೊರಗೆ ದೊಡ್ಡ ಬೆಂಬಲ ನಮಗೆ ಬಂದಿದೆ, ಅನಿರೀಕ್ಷಿತವಾ ನಿರೀಕ್ಷೆಗಿಂತ ಮೀರಿ. ಅದಕ್ಕಾಗಿ ಬೆಂಬಲವಾಗಿ ಬರೆದ, ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆ ಕೊಟ್ಟ ಎಲ್ಲ ಮಹನೀಯರಿಗೆ, ವಿದ್ವಾಂಸರಿಗೆ, ಓದುಗರಿಗೆ, ವೀಕ್ಷಕರಿಗೆ, ಎಲ್ಲ ಕಲಾವಿದರ ಪರವಾಗಿ ಮೊದಲಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಇದು ಆರಂಭವಾದದ್ದು ಒಬ್ಬ ವ್ಯಕ್ತಿಯ ಮೇಲಿನ ಪ್ರಶ್ನೆಯಿಂದ. ಅದಕ್ಕೆ ನಾನು ಅಲ್ಲಿಂದ ಇಲ್ಲಿವರೆಗೆ ಒಂದೇ ಒಂದು ಪ್ರತಿಕ್ರಿಯೆ ನೇರವಾಗಿ ಅವರಿಗೆ ಬರೆದೆ. ನನಗೆ ಇದು ಏನು, ಯಾಕೆ ನಿಮಗೆ ನನ್ನ ಹೆಸರು ನೆನಪಾಯಿತು ಅಂತಲೇ ಗೊತ್ತಾಗಲಿಲ್ಲ. ಅದನ್ನು ಪುನಃ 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 ನಾನು ವಿವರಿಸಲಿಕ್ಕೆ ಹೋಗುದಿಲ್ಲ. ಆಮೇಲೆ ಅದು ಎಲ್ಲೆಲ್ಲಿ ಹೋಗಿ ಕೆಲವು ಲೇಖಕರು ಕೂಡ ತಾಳಮದ್ದಳೆ ಕ್ಷೇತ್ರವೇ ಏನೋ ಇಡೀ ಹಾಳಾಗಿದೆ, ಕಡೆಗೆ ಐಟಮ್ ಡ್ಯಾನ್ಸು ಇದೆಲ್ಲ ಬಂದದ್ರಿಂದ ಹೇಳಬೇಕಾಗಿ ಬಂತು. ತಾಳಮದ್ದಳೆ ಕಲಾವಿದರು, ತಾಳಮದ್ದಳೆ ರಂಗ ವಿಮರ್ಶೆಗೆ ತೆರೆದುಕೊಂಡಿದೆ, ನಾವು ವಿಮರ್ಶೆ ಒಪ್ತೇವೆ ಅಂತ ಹಾಗೆ ಹೇಳೋದು ಕೂಡ ಈಗ ಅಪಾಲಜೆಟಿಕ್. ನಾವು ವಿಮರ್ಶೆ ಒಪ್ತೇವೆ ಅಂದ್ರೆ ಏನು ಒಪ್ಪುವುದೇ ಇಲ್ಲ. ನಾನೇ ಆ ಕ್ಷೇತ್ರದಲ್ಲಿ ಸಣ್ಣ ರೂಪದಲ್ಲಿ ವಿಮರ್ಶೆ ಮತ್ತು ಕಲೆಯಲ್ಲಿ ಕೆಲಸ ಮಾಡಿದ್ದೇನೆ. ದೊಡ್ಡ ವಿದ್ವಾಂಸರು, ದೊಡ್ಡ ಕಲಾವಿದರನ್ನೆಲ್ಲ ಬಿಡಿ, ನಾವು ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಿಂದ ಇದರ ಕಾರ್ಯಕರ್ತನಾಗಿ ದುಡಿದು ಯಕ್ಷಗಾನದ ನನ್ನ ದೀರ್ಘವಾದ ಯಾನದಲ್ಲಿ ತುಂಬ ಇಡೀ ರಂಗದ ಮೇಲೆ ಒಂದು ಬಂದಿರುವ ಕಮೆಂಟ್ ದುಃಖಕರವಾದ ಒಂದು ಸನ್ನಿವೇಶದಲ್ಲಿ ನಾವು ಪ್ರತಿಕ್ರಿಯೆ ಮಾಡ್ತಾ ಇದ್ದೇವೆ. ಬರೆದಿರುವ ಸಂಪಾದಕರ ಬಗ್ಗೆ ಬೇಕಾದಷ್ಟು ನಮ್ಮಲ್ಲಿ ಫೈಲೇ ನಮ್ಮ ಸ್ನೇಹಿತರು ಸಿದ್ಧಪಡಿಸಿದ್ದಾರೆ. ಅವರ ಭಾಷೆಯಲ್ಲಿಯೂ ಅದೇ ರೀತಿಯಲ್ಲಿ ನಾವು ಮಾತಾಡಬಹುದು. ನಮಗೆ ಅದು ಬರುವುದಿಲ್ಲ ಅಂತಲ್ಲ, ಆದರೆ ನಾವು ಅದಕ್ಕೆ ತಯಾರಿಲ್ಲ. We won't do that. ಈ ಬಗ್ಗೆ ಇದನ್ನು ಮುಗಿಸಿ ಸೌಹಾರ್ದವಾಗಿ ಮುಗಿಸ್ಬೇಕಾದ್ರೆ ಈಗ ಅವರು ಬರೆದಿರುವ ರೀತಿಯನ್ನು ನಾನು ಪುನಃ ಪುನಃ ಹೇಳೋದಿಲ್ಲ, ನಮಗೆಲ್ಲ ಗೊತ್ತುಂಟು, ಕ್ಷಮೆ ಕೇಳಲೇಬೇಕು. ಇಲ್ಲದಿದ್ದರೆ we have the option, legal option ಖಂಡಿತ ಇದ್ದೇ ಇದೆ ನಮಗೆ. ವೈಯಕ್ತಿಕವಾಗಿಯೂ ಸಾಮೂಹಿಕವಾಗಿ ಈ ರಂಗದ ಬಗ್ಗೆ ಮತ್ತು ವ್ಯಕ್ತಿಗಳ ಬಗ್ಗೆ ಅವರು ಬರೆದಿರುವ ಬಗ್ಗೆ ಇದಕ್ಕಾಗಿ ನಾವೇನಾದರೂ ಮಾಡಲೇಬೇಕು, ನಮ್ಮ ಡ್ಯೂಟಿ. ಅನೇಕ ಅನೇಕ ಹಿರಿಯ ಕಲಾವಿದರು ನೂರಾರು ವರ್ಷಗಳಿಂದ ಬೆಳೆಸಿರುವ ರಂಗದಲ್ಲಿ ನಾವಿದ್ದೇವೆ. ನಾವು ಯಾರು ನಾವಿರ್ತೇವೆ, ಹೋಗ್ತೇವೆ, ನಾಳೆ ಇದು ರಂಗ ಬೆಳಿಬೇಕು. ವಿಮರ್ಶೆ ಎನ್ನುವುದು ನಾನು ಈಗಾಗಲೇ ಒಬ್ಬರಿಗೆ ವೈಯಕ್ತಿಕ ಬರೆದ ಹಾಗೆ ಪ್ರೂನಿಂಗ್ ಆಗಬೇಕು. ತೋಟವನ್ನು ಪ್ರೂನ್ ಮಾಡಿ ಕಟ್ ಮಾಡೋದು ಕೃಷಿಕರು ತುಂಡು ಮಾಡ್ತಾರೆ, ಆದರೆ ಕತ್ತಿ ತೆಗೆದು ತೆಂಗಿನ ಮರವನ್ನೇ ಕಡಿಯುವುದಲ್ಲ, ಧ್ವಂಸ ಮಾಡುವುದಲ್ಲ. ಇದರ ಒಳ್ಳೆಯ ಬೆಳವಣಿಗೆ ಬೇಕಾದ ವಿಮರ್ಶೆ ಸದಾ ಸರ್ವದಾ ಸ್ವಾಗತ. ನಾನೇ ನೂರಾರು ಲೇಖನ ತಾಳಮದ್ದಳೆ ಮೇಲೆ ಬರೆದಿದ್ದೇನೆ. ಒಬ್ಬ ಪರ್ಫಾರ್ಮಿಂಗ್ ಆರ್ಟಿಸ್ಟ್ ಮತ್ತು ಕ್ರಿಟಿಕ್ ಆಗಿ ಆ ದ್ವಂದ್ವವನ್ನು ಎರಿಸುವ ನಾನು ಕೂಡ ಅನುಭವಿಸಿದ್ದೇನೆ, ಆದರೂ ಖಂಡಿತವಾಗಿ ಬರೆದಿದ್ದೇನೆ. ಅದನ್ನು ಕೆಲವರು ಒಪ್ಪಬಹುದು, ಒಪ್ಪದಿರ್ಬೋದು. ಆದರೆ ಸ್ಲ್ಯಾಂಡರ್ ಅನ್ನೋ ಮಾತು ಇವರಿಗೆ ಎಲ್ಲಿಯೂ ಬರಲಿಲ್ಲ. ಪತ್ರಕರ್ತರಾಗಲಿ ಯಾವರೇ ಲೇಖಕರಾಗಲಿ ತೀರಾ ಕ್ಷುದ್ರ ರಂಜನೆಗಾಗಿ ಇಡೀ ರಂಗಕ್ಕೆ ಅವಮಾನ ಆಗುವ ರೀತಿಯಲ್ಲಿ ಮಾಡಬಾರ್ದು. ಕುಮಾರವ್ಯಾಸನ ಕವಿ
ಮಾಡುವುದನ್ನು ನಾವು ಕಾನೂನು ಸಮಾಲೋಚನೆ ಮಾಡ್ತಾ ಇದ್ದೇವೆ, ಅದನ್ನು ಮಾಡ್ತೇವೆ ಎಂಬುದು ಖಚಿತ. ನಿಮ್ಗೆ ಬೇಕು ಅಂತಾದ್ರೆ ಇದನ್ನು ವಾರ್ನಿಂಗ್ ಆಗಿ ತಗೊಳ್ಬಹುದು, ಅಥವಾ ನಮ್ಮ ಅದು ವಾರ್ನಿಂಗ್ ಅಲ್ಲ. ಮಾತಾಡ್ತಾ ಇರುವಾಗ ಆಕ್ರೋಶದಿಂದ ಟೋನ್ ಬದಲಾಗಿರ್ಬೋದು, ಬಿಟ್ರೆ ಇದು ನಿಮ್ಮನ್ನು ವಾರ್ನ್ ಮಾಡ್ಲಿಕ್ಕೆ ಅಂತ ನಾವು ಹೇಳ್ತಾ ಇಲ್ಲ. ಇದು ಆಗಬಾರದು ಎಂಬುದರಿಂದ ನಾ ಹೇಳ್ತಾ, ಅದಕ್ಕೆ ಮುಂದೆ ಆಗದಿರಲಿ ಎಂಬ ಹಾರೈಕೆಯಿಂದ ನಾನು ಹೇಳ್ತಾ ಇರೋದು. ನಾವು ಕೇಸ್ ಫೈಲ್ ಮಾಡುದು ಅಲ್ಲ. ಪತ್ರಿಕೆ ಮತ್ತು ಕಲಾವಿದರ ಸಂಬಂಧ ಊರ್ಜಿತವಾಗಿರ್ಲಿ ನನ್ನಲ್ಲೂ ಉಂಟು. ಈಗ ನಿಮಗೆಲ್ಲ ಗೊತ್ತಿದ್ದದ್ದೇ, ನಾವು ಸಂಗ್ರಹ ಮಾಡದಲ್ಲ. ಈಗ ಅವರ ಎದುರಿನಲ್ಲಿ ವ್ಯಕ್ತಿನಿಷ್ಠವಾಗಿ ಅವರ ವೃತ್ತಿಯಲ್ಲಿ ಮಾಡಿದಂತಹ ಕೃತ್ಯದಿಂದ ಅವರ ಮೇಲೆ ಫೈಲ್ ಆದ ಕೇಸುಗಳು, ಅವರ ಮೇಲೆ ಬಂದ ಅಪವಾದಗಳು, ಅವರ ಮೇಲೆ ಬಂದ ವಿಮರ್ಶೆಗಳು, ಇದನ್ನು ನಾನು ಹೇಳ್ತಾ ಹೋದ್ರೆ ಈಗ ಪತ್ರಕರ್ತನ ಧರ್ಮವನ್ನು ಮೀರಿ ಪತ್ರವನ್ನು ಲೇಖನವನ್ನು ಬಳಸಬಹುದು ಅಂತಾದ್ರೆ ಜಸ್ಟ್ ಊಹೆ ಮಾಡಿ, ಕಲಾವಿದನ ಧರ್ಮವನ್ನು ಮೀರಿ ರಂಗವನ್ನು ಕಲಾವಿದ ಬಳಸಲಿಕ್ಕೆ ತೊಡಗಿದರೆ ನಾಳೆ ವಿಶ್ವೇಶ್ವರ ಭಟ್ರ ಬಗ್ಗೆ ಒಬ್ಬೊಬ್ಬ ಕಲಾವಿದ ಒಂದೊಂದು ಹೇಳಲಿಕ್ಕೆ ತೊಡಗುತ್ತಾರೆ, ಅದು ವಿಡಿಯೋ ಕ್ಲಿಪ್ ಆಗಿ ವೈರಲ್ ಆಗ್ತದೆ. ಇದು ಬೇಕಾ? ಕಲಾವಿದನನ್ನು ತೇಜೋವಧೆ ಮಾಡಲಿಕ್ಕೆ ಪತ್ರಿಕೆ ಬಳಸುವುದು, ನಾವು ರಂಗವನ್ನು ವಿಶ್ವೇಶ್ವರ ಭಟ್ರನ್ನು ವಿಶ್ವವಾಣಿಯನ್ನು ತೇಜೋವಧೆ ಮಾಡಲಿಕ್ಕೆ ಅಸಾಧ್ಯ ಏನೂ ಅಲ್ಲ, ಅದು ಸರಿ ಅಂತಲ್ಲ, ಬಟ್ ಅದು ಪಾಸಿಬಲ್ ಈ ರಂಗದಲ್ಲಿ. ಇದು ವಾರ್ನಿಂಗ್ ಅಲ್ಲ, ಇದು ಆಗುತ್ತದೆ. ನನ್ನ ಒಬ್ಬನ ಕಂಟ್ರೋಲ್ ಅಲ್ಲಿ ಇದಿಲ್ಲ ಈ ಫೀಲ್ಡ್. ಕಲಾವಿದನಾದವನಿಗೆ ನಮಗೆ ಆದರ್ಶವಾದಂತಹ ಒಂದು ಅಭಿಮಾನಾಸ್ಪದವಾದಂತಹ ಕಲಾವಿದನಿಗೆ ಹೀಗೆ ಹೇಳಿದ್ದಕ್ಕೆ ನಾನು ಪ್ರತಿಕ್ರಿಯಿಸಬೇಕು ಅಂತ ಈ ರಂಗವನ್ನು ಆಯ್ಕೆ ಮಾಡಿಕೊಳ್ತಾನೆ, ಅಲ್ಲಿ ಹೇಳ್ತಾನೆ. ಅದು ನಾಳೆ ಯಾರು ಯೂಟ್ಯೂಬಲ್ಲಿ ಯಾರು ವೈರಲ್ ಮಾಡ್ತಾರೆ.
ಬರ್ಬೇಕಾ? ಆದ್ರಿಂದ ನಾನು ಹೇಳಿದ್ದೆ, ಅದನ್ನು ಈಗ ಮುಗಿಸುವ ಮುಗಿಸುವುದಕ್ಕಾಗಿ ಒಂದು ಸೌಹೃದ ಸಂಬಂಧ. ಇದನ್ನು ಈಗ ಅಭಿಮಾನಕ್ಕೆ ಪೆಟ್ಟ ಆಗಿದೆ, ಆ ಕಾರಣದಿಂದ ಸಮಷ್ಟಿಯಿಂದ ಎಲ್ಲರಿಗೂ ಗೊತ್ತಾಗುವ ಹಾಗೆ ಇದನ್ನು ಇಲ್ಲಿ ಮುಗಿಸ್ತೇವೆ ಅಂತ ಒಂದು ಕ್ಷಮೆ ಕೇಳಿ ನಾವು ಇದನ್ನು ಮುಂದುವರಿಸುವುದಕ್ಕೆ ಬಯಸುವುದಿಲ್ಲ. ಆ ಒಳ್ಳೆ ಬೆಳವಣಿಗೆ ಈ ಪತ್ರಿಕಾಗೋಷ್ಠಿ ಕಾರಣವಾಗಲಿ ಅಂತ ನಿಮ್ಮನ್ನಿಟ್ಟುಕೊಂಡು ಅವರಲ್ಲಿ ನಾವು ವಿನಂತಿ ಮಾಡ್ತಾ ಇರುವುದು.